ಎಲ್ಲರಿಗೂ ಇನ್ನೂ ತನಕ physics passing package video ನನ್ನ ವೀಡಿಯೋನ ನೋಡಿದಿರಿ, ಬೇರೆದವ್ರ ಯೂಟ್ಯೂಬ್ ಚಾನಲ್ದಾಗೂ ನೀವು ನೋಡಿರ್ತೀರಿ. ಆದ್ರೆ ಇಂಥ ವೀಡಿಯೋ ನಿಮ್ಗೆ ಎಲ್ಲೂ ಸಿಗಂಗಿಲ್ಲ. ಇದೊಂದು ವೀಡಿಯೋ ನೀವು ಮಿಸ್ ಮಾಡದೆ ನೋಡಿರಪ್ಪ ಅಂದ್ರೆ ಯಾರೂ ಬೇಕಂಗಿಲ್ಲ, ಫಿಫ್ಟಿ ಪ್ಲಸ್ ಸ್ಕೋರ್ ಆರಾಮ್ ಫಿಕ್ಸ ನಿಮ್ಮದು. ಇದೊಂದು ವೀಡಿಯೋ ನೋಡ್ರಿ ಫುಲ್, ಏನೂ ಇಲ್ರಿ, ಬರೀ ಆರು ಲೆಸನ್ ಓದ್ಬೇಕು. ಆರು ಲೆಸನ್ ಮ್ಯಾಗ ನಿಮ್ಗೆ ಫಿಫ್ಟಿ ಪ್ಲಸ್ ಸ್ಕೋರ್ ಆಗೈತಿ. ಸಿಕ್ಸ್ಟಿ ತನಕ ಬರ್ಬೋದು, ಆರನ ಫಿಫ್ಟಿ ಅತ್ತ ಇಟ್ಟನ. ಇದೊಂದು ನೀವು ಓದಿದ್ರೆ ಆರಾಮಾಗಿ ಸ್ಕೋರಿಂಗು ಆಕೈತಿ, ಪಾಸಿಂಗ್ ಅಲ್ಲ. ನೀವು ಪಾಸ್ ಆಗ್ಬೇಕು ಅನ್ನೋರ್ತಿಲ್ಲ, ಪಾಸ್ ಆದ್ರೆ ಏನು ಸಿಗಲ್ಲ, ಸ್ಕೋರ್ ಮಾಡ್ಕೋಬೋದು. ಇಷ್ಟು ಓದಿ ಒಂದೇ ಡೇದಾಗ ಓದ್ಕೋಬೋದು, ಏನೂ ಇಲ್ಲ. ಕ್ವಶನ್ ವಿತ್ ಆನ್ಸರ್ದವ. ಓಕೆ, ನಾ ಬರೀ ನಿಮ್ಗೆ ಕ್ವಶನ್ ಅಷ್ಟೇ ಕೊಡತ್ತಿಲ್ಲ, ನೀವೆಲ್ಲ ಕಮೆಂಟ್ ಹಾಕತ್ತೀರಿ ಕ್ವಶನ್ ಅಷ್ಟೇ ಕೊಟ್ಟರೆ ಆನ್ಸರ್ ಇಲ್ಲ ಆತ. ಅದರ ಸಂಬಂಧ ಈ ಪಿ ಡಿ ಎಫ್ದಾಗ ಏನೈತಿಲ್ಲ, ಕ್ವಶನ್ ವಿತ್ ಆನ್ಸರ್ದವ. ನಾ ಹೇಳ್ದಂಗೆ ಇದನ್ನ ಏನರ ನೀವು ಸ್ಟಡಿ ಮಾಡಿರಿ, ಇದೊಂದು ವೀಡಿಯೋ ಪೂರ್ತಿ ನೋಡಿರಿ. ಇನ್ನೂ ತನಕ ನೀವು ಯಾವ ವೀಡಿಯೋ ನೋಡಿರಂಗಿಲ್ಲ. ಸೊ ಡಿಸ್ಕ್ರಿಪ್ಷನ್ದಾಗ ಪಿ ಡಿ ಎಫ್ ಲಿಂಕ್ ಐತಿ. ನೀವೆಲ್ಲ ಈಗ ವೀಡಿಯೋ ಬಿಟ್ಟು ಪಿ ಡಿ ಎಫ್ ಓಪನ್ ಮಾಡೋಕೆ ಹೋಗ್ತೀರಿ, ಯಾರು ಅದು ಪಿ ಡಿ ಎಫ್ ನೀವು ಓಪನ್ ಆಗಲ್ಲ. ಯಾಕಪ್ಪ ಅಂದ್ರೆ ಪಿ ಡಿ ಎಫ್ ಪಾಸ್ವರ್ಡ್ ಐತಿ. ಸೊ ಪಾಸ್ವರ್ಡ್ನ ಈ ವಿಡಿಯೋದಾಗ ಎಲ್ಲಿ ಬೇಕಾದರೂ ಹೇಳ್ಬೋದು ಅಥವಾ ಸ್ಕ್ರೀನ್ ಮೇಲೆ ಬರ್ಬೋದು, ನಾನು ನಿಮಗೆ ಹೇಳ್ತೇನೆ ಅವಾಗ. ಸೊ ವಿಡಿಯೋ ಸ್ಕಿಪ್ ಮಾಡ್ದೆ ಇದೊಂದು ನೋಡಿರಿ, ಪಿ ಡಿ ಎಫ್ ಹಂಗೆ ಓಪನ್ ಆಗಂಗಿಲ್ಲ. ಈ ಪಿ ಡಿ ಎಫ್ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಪ್ಪ ಅಂದ್ರೆ ಇಂಥ ಪಿ ಡಿ ಎಫ್ ನಿಮ್ಗೆ ಯಾರೂ ಕೊಡಂಗಿಲ್ಲ. ನೀವು ನೋಡ್ಬೋದು, ಬರೀ ಇವೇನದಾವಲ್ಲ ಇಷ್ಟು ಲೆಸನ್ ಓದಿದ್ರೆ ಸಾಕು. ಕ್ವಶನ್ ವಿತ್ ಆನ್ಸರ್ ಅದಾವ. ಒನ್ ಮಾರ್ಕ್ ಕ್ವಶನ್ ಅದಾವ, ಟೂ ಮಾರ್ಕ್ ಕ್ವಶನ್ ಅದಾವ, ತ್ರೀ ಮಾರ್ಕ್ ಕ್ವಶನ್ ಅದಾವ, ಫೈವ್ ಮಾರ್ಕ್ ಕ್ವಶನ್ ಅದಾವ. ಇವನ್ನಷ್ಟು ನೀವು ಏನಾರ ಪ್ರಾಕ್ಟೀಸ್ ಮಾಡಿದ್ದ ಆತ್ಮ ಅಂದ್ರೆ ಆರಾಮ್ ಫಿಫ್ಟಿ ಪ್ಲಸ್ ಸ್ಕೋರ್ ಮಾಡ್ತೀರಿ. ನೀವು ಪಾಸ್ ಆಗೋರು ಏನಂತಿರಲ್ಲ, ಬರೀ ಪಾಸಿಂಗ್ ಅಷ್ಟಲ್ಲ, ಸ್ಕೋರ್ ಮಾಡ್ಕೋಬೋದು. ಸೊ ಪಾಸ್ ಆಗೋದೇನು ಭಾಳ ಕಠಿಣವಲ್ಲ, ಸ್ಕೋರ್ ಮಾಡೋದೇನು ಕಠಿಣ ಅಲ್ಲ, ನೀವು ಮನಸ್ಸು ಮಾಡ್ಬೇಕಾಗ್ತದ. ನೀವು ಬರೀ ಒಂದು ದಿವ್ಸದಾಗ ಕೂತ್ ಫಿಫ್ಟಿ ಪ್ಲಸ್ ಮಾಡ್ಕೋಬೇಕು ಅನ್ನೋದಿದ್ದಂದ್ರೆ ಇನ್ನು ನಿಮ್ಗೆ ಟೂ ಡೇಸ್ ಟೈಮ್ ಐತಿ. ಈ ವಿಡಿಯೋ ಎಂದು ಬರ್ತದೆ ಗೊತ್ತಿಲ್ಲ ನನಗೆ, ಆದರೆ ಇನ್ನೂ ಟೂ ಡೇಸ್ ಟೈಮ್ ಇರ್ತದೆ ತಿಳ್ಕೊರಿ. ಒನ್ ಡೇ ಇದ್ರೂ ನೀವು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಒನ್ ನೈಟ್ ನೀವು ಏನರ ಹಾರ್ಡ್ ವರ್ಕ್ ಮಾಡಿರಪ್ಪ ಅಂದ್ರೆ ನಿಮ್ಗೆ ಫಿಫ್ಟಿ ಪ್ಲಸ್ ಸ್ಕೋರರ ಬರ್ತದೆ. ನೀವು ಫಿಫ್ಟಿ ಪ್ಲಸ್ ಬೇಡಾದ್ರೆ ನೀವು ಪಾಸ್ ಆಗುವುದಿಲ್ಲ ಅನ್ನೋರು ಇರ್ತಿಲ್ಲ, ಅವ್ರು ಆರಾಮ್ ಪಾಸ್ ಆಗ್ತಾರೆ. ಸೊ ವಿಡಿಯೋ ಸ್ಕಿಪ್ ಮಾಡತ್ತೀರಿ ನೀವು, ಸ್ಕಿಪ್ ಮಾಡಬೇಡ್ರಿ ಪ್ಲೀಸ. ನಿಮ್ಗೇನೂ ಅರ್ಥ ಆಗಂಗಿಲ್ಲ, ಇದ್ರಾಗ ನಾ ಇಂಪಾರ್ಟೆಂಟ್ ಹೇಳಾದಿರ್ತೀನಿ ಪಾಯಿಂಟ್ಸ್ಗಳ, ಅದ್ರ ಸಂಬಂಧ. ಸೊ ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪಿ ಡಿ ಎಫ್ ಪಾಸ್ವರ್ಡ್ ಅದ, ಪಿ ಡಿ ಎಫ್ ನೀವು ಡೈರೆಕ್ಟ್ ಓಪನ್ ಮಾಡಿದ್ರೆ ಅದು ಈಗ ಓಪನ್ ಆಗಂಗಿಲ್ಲ. ನಾವು ಪಾಸ್ವರ್ಡ್ ಹೇಳ್ತಾನು, ಯಾವಾಗ ಬೇಕಾದ್ರೂ ಹೇಳ್ಬೋದು. ಎಲೆಕ್ಟ್ರಿಕ್ ಚಾರ್ಜಸ್ ಪ್ಲೇಟ್ಸ್ ಇದೊಂದು ಪಾಠ, ಎಲೆಕ್ಟ್ರಿಕ್ ಪೊಟೆನ್ಷಿಯಲ, ಕರೆಂಟ್ ಎಲೆಕ್ಟ್ರಿಕ, ಇವೇನಿಷ್ಟು ಸಿಕ್ಸ್ ಲೆಸನ್ ಅದಾವಲ್ಲ, ಇದ್ರ ಮ್ಯಾಗಿಂದ one mark question, two mark question ಅದಾವ, ಫೈವ್ ಮಾರ್ಕ್ ಕ್ವಶನ್ ಅದಾವ. ಅವಷ್ಟು ಪಿ ಡಿ ಎಫ್ದಾಗ ಆ ಕ್ವಶನ್ ವಿತ್ ಆನ್ಸರ್ಗಳು ಅದಾವ. ಸೊ ನೋಡ್ಬೋದು ನೀವು ಇಲ್ಲಿ ಎಲೆಕ್ಟ್ರಿಕ್ ಚಾರ್ಜಸ್ ಇದ್ರ ಫಸ್ಟ್ ಪಾ ಲೆಸನ್ ಮ್ಯಾಗ ನೀವು ಒನ್ ಮಾರ್ಕ್ಸ್ ಕ್ವಶನ್ ಎಷ್ಟು ಅದಾವ ಇಲ್ಲಿ. ಸೊ ಒನ್ ಮಾರ್ಕ್ಸ್ ಈ ಥರ ಬ್ಲೂ ಪ್ರಿಂಟ್ ಇಲ್ಲ ಪೂರ್ತಿ, ಆಲ್ಮೋಸ್ಟ್ ಒನ್ ಅಥವಾ ಟೂ ಇರ್ಬೋದು.
ನಾನು ಬ್ಲೂ ಪ್ರಿಂಟ್ ಅಷ್ಟು ನೋಡಿಲ್ಲ. ಸೊ ಈ ಥರ ಏನದವಲ್ಲ, ಇಷ್ಟು ಕ್ವಶನ್ದಾಗ ನೀವು ಒನ್ ಮಾರ್ಕ್ಸ್ ಕ್ವಶನ್ ಬರ್ತಿರ್ತಾವೆ, ಇದೇ ಟೈಪ್ದಾಗ ಬರ್ತಾವೆ, ಇಷ್ಟ್ರಾಗ ಬರಲಿಲ್ಲ ಅಂದರು. ಇಲ್ಲಿ ಕ್ವಶನ್ ವಿತ್ ಆನ್ಸರ್ ಅದಾವೆ. ನೀವನ್ನೆಲ್ಲ ಏನು ತಲೆಯಾಗ ಇಟ್ಕೊಂಡು ಹೋಗ್ಬೇಕತ್ತಲ್ಲ, ಒಂದು ಸರ್ತಿ ನೀವು ನೋಡ್ಕೊಂಡ್ರೆ ಸಾಕು, ಎಕ್ಸಾಮ್ದಾಗ ನಿಮ್ಗೆ ಆಟೋಮೆಟಿಕ್ ಗೊತ್ತಾಗ್ತದೆ. ಯಾಕಂದ್ರೆ ಎಮ್ ಸಿ ಕ್ಯೂ ಇರ್ತಾವೆ. ಎಮ್ ಸಿ ಕ್ಯೂ ನೀವು ಇಲ್ಲಿ ಏನ್ರ ನೋಡಿರಪ್ಪ ಅಂದ್ರೆ ಇದು ಕರೆಕ್ಟ್ ಅಂತ ನಿಮ್ಗೆ ಅನಿಸ್ತದ, ನಿಮ್ಮ ಮನಸ್ಸಿಗೇನ ಅನಿಸ್ತದ ನೀವು ಓದಿದ್ರಂದ್ರೆ. ಇವೇನ್ದಾವಲ್ಲ ಇಷ್ಟು ನೀವು ಎಮ್ ಸಿ ಕ್ಯೂ ಮಾಡ್ರೆ ಈ ಥರ ಈ ಪಾಠದ ಮ್ಯಾಗಿನ ಬರುವಂಥ ಕ್ವಶನ್ ನೀವು one marks M C Q solve ಮಾಡ್ಬೋದು. ಇವು ಡಯಾಗ್ರಾಮ್ಸ್ಗಳು ನೋಡ್ಕೋರಿ. ನೆಕ್ಸ್ಟ್ ಇವು ತರ್ಟಿ ಕ್ವಶನ್ ಅದಾವ. ತರ್ಟಿ ಕ್ವಶನ್ ನೀವು ಒಂದು ಸರ್ತಿ ನೋಡ್ರಿ, ಓದ್ಕೊಂಡು ಹೋಗ್ಬೇಡ್ರಿ. ನಿಮ್ಗೆ ಓದೋಕ್ಕಾಗಲಿಲ್ಲ ಅಂದ್ರೆ ನೀವು ನೋಡ್ಕೊಂಡು ಹೋಗ್ರಿ ಬರೀ ಆನ್ಸರ್ಗಳು, ನಿಮ್ಗೆ ಅಲ್ಲಿ ಆಟೋಮೆಟಿಕ್ ನೆನಪಾಗೋ ಚಾನ್ಸಸ್ ಇರ್ತದೆ. ನೆಕ್ಸ್ಟ್ ಇಲ್ಲಿ ತರ್ಟಿ ಒನ್ ಕ್ವಶನ್ ಯಾವುದಪ್ಪ ಅಂದ್ರೆ ಟೂ ಮಾರ್ಕ್ಸ್ ಕ್ವಶನ್ ಸ್ಟಾರ್ಟ್ ಆಕಾವ ನೋಡ್ರಿ. ಇವೇನು two marks question with answer ಅದಾವ. ಇಂಥ ಪಿ ಡಿ ಎಫ್ ನಿಮಗೆ ಎಲ್ಲೂ ಸಿಗಂಗಿಲ್ಲ. ಆ್ಯಂಡ್ ಇಲ್ಲಿ ಯಾವಾಗ ಯಾವಾಗ ಕೇಳಿದಾರ ಅನ್ನೋದು ಐತಿ. ಸೊ ನೋಡ್ಕೋಬೋದು ನೀವು. ಆಲ್ಮೋಸ್ಟ್ ರಿಪೀಟೆಡ್ ಕ್ವಶನ ಬರ್ತಾವ, ತಲೆ ಕೆಡ್ಸ್ಕೊರಕ್ಕೆ ಹೋಗ್ಬೇಡ್ರಿ. ನಿಮ್ಮದು ಫಿಸಿಕ್ಸ್ ಎಕ್ಸಾಮ್ ಟಫ್ ಬರೋದಿಲ್ಲ ಅಷ್ಟೇನ, ಸೊ don't worry. ಇವೇನು ಕ್ವಶನ್ ವಿತ್ ಆನ್ಸರ್ ಅದಾವಲ್ಲ, ಇವನ್ನ ಅಟ್ಟು ಪ್ರಾಕ್ಟೀಸ್ ಮಾಡಿರಿ. ಇದ್ರಾಗ ಇಂಪಾರ್ಟೆಂಟಪ್ಪ ಅಂದ್ರೆ thirty five question, thirty two question, thirty one question ಇವೇನದಲ್ಲ ಇವನು ಮೂರು ಸ್ವಲ್ಪ ಜಾಸ್ತಿ ನೋಡ್ಕೋರಿ. ಇನ್ನು ನೋಡ್ರಿ, ನೀವು ವೀಡಿಯೋ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಈಗ ನಮ್ಮ ನಡು ಮಧ್ಯದಾಗ ವೀಡಿಯೋ ನಡುವ ಏನಪ್ಪ ಅಂದ್ರೆ ಇಂಪಾರ್ಟೆಂಟ್ ಕ್ವಶನ್ಗಳು ಹೇಳತ್ತನ. ಸೊ ಇದ್ರಾಗ ಯಾವ ಇದನ್ನ ಮಾಡ್ಕೋಬೇಕು ಅನ್ನೋದು. ನೆಕ್ಸ್ಟ್ ಇಲ್ಲಿ ಅವು ತ್ರೀ ಕ್ವಶನ್ ಫುಲ್ ಪ್ರಾಕ್ಟೀಸ್ ಮಾಡ್ಕೋರಿ, ಆಲ್ಮೋಸ್ಟ್ ಎಲ್ಲ ಮಾಡ್ಕೋರಿ. ಆದರೂ ಆ ತ್ರೀ ಕ್ವಶನ್ ಜಾಸ್ತಿ ವರ್ಕ್ ಮಾಡಿರಿ. ಇಲ್ಲಿ ತ್ರೀ ಮಾರ್ಕ್ಸ್ ಕ್ವಶನ್ ಅದಾವ. ನಾನು ವೀಡಿಯೋ ಏನು ದೊಡ್ಡದು ಮಾಡೋದಿಲ್ಲ, ಸೊ ಸ್ವಲ್ಪ ಸ್ವಲ್ಪ ಹೇಳ್ಕೋತ ಹೊಂಟೇನ. ತ್ರೀ ಮಾರ್ಕ್ಸ್ ಕ್ವಶನ್ ನೋಡ್ಕೋರಿ. Next five marks question, derivation numericals ಇರ್ತಾವ. ಇದು ಎರಡು ಥರ ಒಂದು ಫಿಕ್ಸ್ ಇರ್ತದೆ ಆತು. ಇಷ್ಟು ಮಾಡ್ರೆ ನೀವು ಏಯ್ಟ್ ಮಾರ್ಕ್ಸ್ ಬರ್ತದೆ ನಿಮ್ಗೆ. ಇಲ್ಲೇ ಏನೂ ಇಲ್ಲ, ಆರಾಮ್ಸೆ ಇರಿ ನೋಡ್ಕೋಬೋದು. ಭಾಳ ದೊಡ್ಡ ಲೆಕ್ಕೂ ಇಲ್ಲ, ಇಂಪಾರ್ಟೆಂಟ್ಗೂ ಹೇಳಿದನು. ಇವು ಈ ಥರ ಏನು ಫೈವ್ ಮಾರ್ಕ್ಸ್ ಕ್ವಶನ್ ಇಂಪಾರ್ಟೆಂಟ್ ಇನ್ನೊಂದು ವೀಡಿಯೋ ಮಾಡೀನಿ, ಆ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನ್ದಾಗ ಇರ್ತದೆ, ಅದನ್ನೂ ಹೋಗಿ ನೋಡ್ಕೋರಿ ಒಂದು ಸರ್ತಿ ನೋಡಿರ್ಲಿಕ್ಕಿಲ್ಲ ಅಂದ್ರೆ. ಅದ್ರಾಗ three marks two marks important question ಎಷ್ಟು ಅದಾವಲ್ಲ ಎಲ್ಲ ಕೊಟ್ಟನ. ನೀವು ಅದನ್ನ ನೋಡ್ಕೊಂಡ್ರೆ ಆರಾಮ್ ನೀವು ಅವೇನು ಪಾರ್ಟ್ ಬಿ ಸಿ ಇರ್ತಾವಲ್ಲ ಎಲ್ಲಕ್ಕೆಲ್ಲ ಬರಿತೀರಿ. ನೆಕ್ಸ್ಟ್ ಇಲ್ಲಿ ನೀವು ಬಾ ಅಟ್ಟೆಲ್ಲ ಲೆಸನ್ ಓದೋಕ್ಕಾಗಂಗಿಲ್ಲ ಅನ್ನೋರಿಗೆ ಇದು ಓನ್ಲಿ ಸಿಕ್ಸ್ ಲೆಸನ್ ಓದೋದು ನೀವು ಆರಾಮ್ ಸ್ಕೋರ್ ಮಾಡ್ಕೋಬೋದು. ನೆಕ್ಸ್ಟ್ ಲೆಸನ್ ಟೂ ಮ್ಯಾಗಿಂದದ, ಲೆಸನ್ ಟೂ ಮ್ಯಾಗಿಂದ ಎಮ್ ಸಿ ಕ್ಯೂ ನೋಡ್ಕೋರಿ ನೀವು. ನೋಡಿರಿ ಎಷ್ಟಾರು ಬರೀ ಟ್ವೆಂಟಿ ಸೆವೆನ್ ಕ್ವಶನ್ ಅದಾವ M C Q. Next two mark question ಅದಾವ. ಈ ಥರ ಕ್ವಶನ್ ನಂಬರ್ ತರ್ಟಿ ನೋಡ್ರಿ. ನೆಕ್ಸ್ಟ್ ಯಾವ್ದಾ ತರ್ಟಿ ತ್ರೀ ನೋಡ್ಕೋರಿ, ತರ್ಟಿ ಫೈವ್ ನೋಡ್ಕೋರಿ.
ಕ್ವಶನ್ ವಿತ್ ಆನ್ಸರ್ ಅದಾವ, ಯಾರೂ ತಲೆ ಕೆಡ್ಸ್ಕೊರಕ್ಕೆ ಹೋಗ್ಬೇಡ್ರಿ. So P D F password ಅಂತ ಹೇಳಿ ನಾನು. ಪಿ ಡಿ ಎಫ್ ಪಾಸ್ವರ್ಡ್ ಏನಪ್ಪ ಅಂದ್ರೆ ಫಸ್ಟ್ ಈಗ ಟೂ ಡಿಜಿಟ್ ಹೇಳ್ತಾನೆ. ಟೋಟಲ ಫೋರ್ ಅಂದ್ರೆ ನಾಲ್ಕು ಅಂಕಿ ಪಾಸ್ವರ್ಡ್ ಅದ. ನಾ ಈಗ ಎರಡು ಹೇಳ್ತಾನೆ. ಯಾವತ್ತಪ್ಪ ಅಂದ್ರೆ ಪೈಲಾ ಪಾಸ್ವರ್ಡ್, ಎರಡು ಪಾಸ್ವರ್ಡ್ ಏನಪ್ಪ ಅಂದ್ರೆ ನೈನ್ ಒನ್ ನೈನ್ ಒನ್. ನೆನಪಿಟ್ಕೋರಿ, ನಾ ಸ್ಕ್ರೀನ್ ಮ್ಯಾಗ ಹಾಕಿರ್ತೀನಿ, ಇಲ್ಲ ಅಂದ್ರೆ ಹಾಕಿರಂಗಿಲ್ಲ. ನೈನ್ ಒನ್ ಪೈಲಾ password. Second first password nine one. Next lesson ನೋಡ್ಕೋಬೋದು ನೀವು. ಚಾಪ್ಟರ್ ತ್ರೀ ಈ ಥರ ಏನು ಎಮ್ ಸಿ ಕ್ಯೂ ನೋಡ್ಕೋರಿ. ನೀವು ಪಾಸ್ ಆಗೋರ ಬರೀ ಪಾಸ್ ಆಗ್ಬೇಕಂತಿರ್ತಾರಲ್ಲ ಅವ್ರು ಬರೀ ಫಸ್ಟ್ ಆ್ಯಂಡ್ ಸೆಕೆಂಡ್ ಲೆಸನ್ ನೀವು ಎರಡ ಮಾಡ್ಕೊಂಡ್ರೆ ಪಾಸ್ ಆಗ್ತೀರಿ, ಆಯಿತಾ? ಬರೀ ಓನ್ಲಿ ಟೂ ಲೆಸನ್ ನೀವು ಪಾಸ್ ಅಷ್ಟು ಆಗ್ಬೇಕಂದ್ರೆ ಈ ಪಿ ಡಿ ಎಫ್ ಏನದಲ್ಲ, ಈ ಪಿ ಡಿ ಎಫ್ ಥರ ಕೊಟ್ಟಿದ್ದು ನಡಬರ್ಕಿ ನೀವು ಪೈಲಾದ ಫಸ್ಟ್ ಪಾರ್ಟ್ ಏನದಲ್ಲ ಎರಡ ಅವನ್ನ ಅಷ್ಟು ನೋಡ್ಕೊಂಡು ಹೋಗ್ರಿ ನೀವು. ಅವನಟ್ಟ ಪರ್ಫೆಕ್ಟ್ ಮಾಡ್ಕೊಂಡು ಹೋಗ್ರಿ. ನಮ್ಗೆ ಯಾರಿಗೆ ಪೂರ್ತಿ ಓದೋಕೆ ಆಗಂಗಿಲ್ಲ ಅಂತಿರಲ್ಲ, ಅವ್ನ ಎರಡು ಪರ್ಫೆಕ್ಟ್ ಮಾಡಿದ್ದ ಆತಪ್ಪ ಅಂದ್ರೆ ನೀವು ಬೇಕಾದಂಗಾದರೂ ಪಾಸ್ ಆಗೇ ಆಗ್ತೀರಿ. Hundred and two hundred percent ಹೇಳ್ತಾನು ಆರಾಮ್ಸೆ ಪಾಸ್ ಆಗ್ತೀರಿ. ನಿಮಗೆ ಇದ್ರಾಗೂ ಇನ್ನೂ ಅರ್ಥ ಆಗಲಿಲ್ಲ ಅಂದ್ರೆ ಬೇರೆ ವೀಡಿಯೋಸು ಮಾಡಿದನು passing package video link ಡಿಸ್ಕ್ರಿಪ್ಷನ್ದಾಗ ಅದಾವ, ಅಲ್ಲಿ ಹೋಗಿ ನೋಡ್ಕೋರಿ. ನಾ ಅದನ್ನೆಲ್ಲ ವೀಡಿಯೋ ಬಿಟ್ಟರು ನೀವು ಇದ್ರಾಗ ನಾ ಏನು ಹೇಳಿದಲ್ಲ, ಇವು ಎರಡು ಫಸ್ಟ್ ಆ್ಯಂಡ್ ಸೆಕೆಂಡ್ ಲೆಸನ್ ನೀವು ಏನರ ಮಾಡಿದ್ದ ಆತಪ್ಪ ಅಂದ್ರೆ ಆರಾಮ್ ಟ್ವೆಂಟಿ ಒನ್ ತೊಗೊಂಡು ಪಾಸ್ ಆಗ್ತೀರಿ. ಟ್ವೆಂಟಿ ಒನ್ಕಿಂತ ಹೆಚ್ಚು ಬರ್ತಾವೆ, ನೀವು ಎಮ್ ಸಿ ಕ್ಯೂ ಹಾಕಿರ್ತೀರಿ. ಸೊ ತರ್ಟಿ ತನಕ ಸ್ಕೋರ್ ಮಾಡ್ಕೋಬೋದು. ನನಗೆ ಅದಕ್ಕೆ ಹೆಚ್ಚು ಬೇಕಪ್ಪ ಅಂದ್ರೆ ತ್ರೀ ಲೆಸನ್ ಮಾಡಿರಿ, ಆರಾಮ್ ತರ್ಟಿ ಫೈವ್ ತನಕ ಹೋಗ್ತೀರಿ. ನಾ ಫಿಫ್ಟಿ ಪ್ಲಸ್ಸ ಬೇಕಂದ್ರೆ ಇವನ್ನ ಅಷ್ಟು ಮಾಡ್ಬೇಕಾಗ್ತದೆ. ನಾವು ಟೂ ಲೆಸನ್ ಮಾಡಂತಿದ್ದ ಯಾರಿಗಪ್ಪ ಅಂದ್ರೆ ಓನ್ಲಿ ನಾ ಜಸ್ಟ್ ಪಾಸ್ ಆಗ್ಬೇಕು ಅನ್ನೋರಿಗೆ ಆ ಪೈಲಾದು ಎರಡು ಲೆಸನ್ದಲ್ಲ ಅವ್ನು ಎರಡೂ ಮಾಡಿರಿ. ಈ ಥರ ತ್ರೀ ಮಾರ್ಕ್ಸ್ ಕ್ವಶನ್ ನೋಡಿರಿ. ಇವು ಆನ್ಸರ್ ಏನದಲ್ಲ ಮತ್ತು ಫುಲ್ ಈಸಿ ಮೆಥಡ್ ಆ್ಯಂಡ್ ಬರಬ್ಬರ್ದಾವ, ಯಾವ ಫೇಕ್ ಇಲ್ಲ. ಅಂದ್ರೆ ಸುಳ್ಳು ಆನ್ಸರ್ ಬರ್ದಿರ್ತಾರ ಒಂದು ವೀಡಿಯೋಸ್ದಾಗ ನೋಡಿದೆ ನಾನು, ಆ ಥರ ಏನೂ ಇಲ್ಲ. ಇಷ್ಟು ಬರ್ದ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ದನು ಮಾರ್ಕ್ಸ್ ಸಿಕ್ಕ ಸಿಗ್ತದೆ. ಇದ್ರಾಗ ಏನದಲ್ಲ ಆನ್ಸರ್ ಬರ್ದ್ರೆ. ಜಾಸ್ತಿ ಜನ ವೀಡಿಯೋ ಸ್ಕಿಪ್ ಮಾಡಿ ನೋಡಾದ್ರಿ, ಅದಕ್ಕೋಸ್ಕರ ಪಾಸ್ವರ್ಡ್ ಹಾಕಿದ್ದಾನೆ. ವೀಡಿಯೋ ಸ್ಕಿಪ್ ಮಾಡ್ರೆ ನಿಮ್ಗೆ ಏನೂ ಅರ್ಥ ಆಗಂಗಿಲ್ಲ, ಮತ್ತು ನೀವು ಬಂದು ಕಮೆಂಟ್ ಹಾಕ್ತೀರಿ, ನೀವು ಹೇಳಿದ್ದೇನೂ ಬಂದಿರ್ಕಿಲ್ಲ. ಸೊ ನೀವು ಮ್ಯಾಥ್ಸ್ ಎಕ್ಸಾಮ್ ನೋಡ್ಬೋದು, ಭಾಳಷ್ಟು ಜನ ಕಮೆಂಟ್ ಹಾಕಿದ್ದೀರಿ thank you thank you ಅಂತ. ಯಾಕಪ್ಪ ಅಂದ್ರೆ ನಾ ಆಲ್ಮೋಸ್ಟ್ ಕೊಟ್ಟಿದ್ದು ಕ್ವಶನಿಂದ ಸ್ಕೋರ್ ಮಾಡಿದಿರಿ ನೀವು, ಪಾಸಲ್ಲ ಸ್ಕೋರ್ ಆಗೈತಿ, ನಿಮಗೂ ಸ್ಕೋರ್ ಆಗಿರ್ತದ. ನೀವು ನೋಡಿಲ್ಲ ಅಲ್ಲ ಅಂದ್ರೆ ಈ ಹಿಂದಿಂದರ ನಮ್ಮ ಚಾನಲ್ನ ಫಾಲೋ ಮಾಡಿರಿ. ನಿಮ್ಮ ಎಕ್ಸಾಮ್ ಮುಗಿಯೋವರೆಗೂ ನಾವು ನಿಮ್ಗೆ ಹೆಲ್ಪ್ ಮಾಡ್ತೇವೆ. ಆ್ಯಕ್ಚುಲಿ ಇದು ಸ್ಟಡಿ ಚಾನಲ್ ಅಲ್ಲ ಅಲ್ಲ ನಾ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ವೀಡಿಯೋ ಮಾಡತನ.
Next chapter fourteen ನೋಡ್ಕೋಬೋದು, ಎಮ್ ಸಿ ಕ್ಯೂ ನೋಡ್ಕೋರಿ. ನೆಕ್ಸ್ಟ್ ಇನ್ನು ಪಾಸ್ವರ್ಡ್ ಏನಪ್ಪ ಅಂದ್ರೆ ಫಸ್ಟ್ ಆ ಕಡೆ ಪಾಸ್ವರ್ಡ್ ಹೇಳಿದಾನ ನೈನ್ ಒನ್ ಇದು zero eight, second password zero eight. So ನೀವು ಪೂರ್ತಿ ವೀಡಿಯೋ ನೋಡ್ರೆ ನಿಮ್ಗೆ ಪಾಸ್ವರ್ಡ್ ಸಿಗ್ತದ, ಇಲ್ಲಾಂದ್ರೆ ಸಿಗಂಗಿಲ್ಲ. ಸೆಕೆಂಡ್ ಪಾಸ್ವರ್ಡ್ ಐತಿಲ್ಲ ಜೀರೋ ಏಯ್ಟ್, ನೀವು ಅದನ್ನ ಎರಡೂ ಕೂಡಿಸಿ ಹಾಕ್ಬೋದು ಪಾಸ್ವರ್ಡ, ನಿಮ್ಗೆ ಅರ್ಥ ಆಗ್ತದೆ. ಯಾಕಪ್ಪ ಅಂದ್ರೆ ನೀವು ಸೆಕೆಂಡ್ ಪಿ ಯು ಸಿ ಅದ ರೀ. ಏನೂ ಇಲ್ಲ, ನೀವು ಇಷ್ಟು ಮಾಡಿದ್ದಾತಪ್ಪ ಅಂದ್ರೆ ಆರಾಮ್ಸೆ ಪಾಸಿಂಗ್ ಆತು, ಸ್ಕೋರಿಂಗ್ ಆತು, ಎಲ್ಲ ಆಗ್ತದೆ. ಇನ್ನೂ ಟೈಮ್ ಅದ, ಯಾರೂ ಹೆದರಕ್ಕೆ ಹೋಗ್ಬೇಡ್ರಿ. ಎಕ್ಸಾಮ್ ಏನ ನಿಮ್ಮ ಜೀವನ ಭವಿಷ್ಯ ಬರೆಯಂಗಿಲ್ಲ. So don't worry, okay. ಒಂದು ಹದಿನೈದು ಮಾರ್ಕ್ಸಿನ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ ಸಾಕು, ನೀವು ಪಾಸ್ ಆಗ್ತೀರಿ. ನಾ ಹೇಳಿದಷ್ಟು ಕ್ವಶನ್ ಮಾಡಿರಿ, ನೀವು ಪಾಸ್ ಆಗೇ ಆಗ್ತೀರ ಅಂತ ಹೇಳ್ತೇನೆ. ಏನೂ ಇಲ್ಲ, ಆಲ್ the best ನಿಮ್ಗೆಲ್ಲರಿಗೂ. ನಮ್ಮ ಚಾನಲ್ದಾಗ ವೀಡಿಯೋಸ್ ಬರ್ತಿರ್ತಾವೆ ಆ್ಯಂಡ್ ಒನ್ ಕೆಗೆ ರೀಚ್ ಅದಾವು. ಈ ವಿಡಿಯೋ ಹಾಕಿದಾಗ ರೀಚ್ ಆಗಿರ್ತದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ಆಗಿರ್ಕಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. And thank you, all the best your exams. All P D F link ಡಿಸ್ಕ್ರಿಪ್ಷನ್ದಾಗ ಅದಾವ and videos passing package video link ಡಿಸ್ಕ್ರಿಪ್ಷನ್ದಾಗ ಐತಿ, ಹೋಗಿ ಚೆಕ್ ಮಾಡಿರಿ. ನಾವು ಕೊಟ್ಟಿದ್ದ ಕ್ವಶನ್ ಬರ್ತಾವ, ಸೊ ಯಾರೂ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ. ಪಾಸಾಗಿ ಬೇಕನ್ನೋರ ನೋಡ್ಕೋರಿ. So all the best.